ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ವಾರಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಕನ್ಯಾ ರಾಶಿಯವರ ವಾರ ಭವಿಷ್ಯ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡ್ಕೊಂಬರೋಣ. ಈ ವಾರ ಪತಿ ಪತ್ನಿಯರ ನಡುವೆ ತುಂಬಾ ಹೊಂದಾಣಿಕೆ ಇರುತ್ತೆ. ಎಷ್ಟೇ ಭಿನ್ನಾಭಿಪ್ರಾಯ ಇದ್ದರೂ ಸಹ ಹೊಂದಾಣಿಕೆಯನ್ನು ಮಾಡ್ಕೊಳ್ಳೋದಕ್ಕೆ ನೀವಿಬ್ಬರೂ ಪ್ರಯತ್ನ ಪಡ್ತೀರಾ, ಅದು ಅತ್ಯಂತ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಬಹುದು. ಇನ್ನು ನಿಮ್ಮ ಪಾಲುದಾರರ ನಡುವಿನ ಒಂದು, ಅಂದರೆ ಯಾರೆಲ್ಲ ವ್ಯಾಪಾರ ವ್ಯವಹಾರ ಮಾಡ್ತಾ ಇರ್ತೀರಾ ಅವರು ಅವರ ಒಂದು ಪಾಲುದಾರರ ನಡುವೆ ಸ್ವಲ್ಪ ವೈಮನಸ್ಯ ಕಾಣಿಸ್ಕೊಳ್ತಕ್ಕಂತಹ ಸಾಧ್ಯತೆಗಳಿವೆ. ನಿಮ್ಮದೇನಾದರೂ ದಾಖಲೆ ಪತ್ರಗಳು ಇವು ಎಲ್ಲ ಸರಿಯಾಗಿದೆಯಾ ಅಂತ ನೋಡಿ ಇಟ್ಕೊಳ್ಳಿ. ಕೇವಲ ಬಾಯಿ ಮಾತಿನ ಮೇಲೆ ಯಾರನ್ನು ಕೂಡ ನೀವು ನಂಬೋದಕ್ಕೆ ಹೋಗಬೇಡಿ. ಹಾಗೆಯೇ ಈ ವಾರ ನೀವೆಲ್ಲಾದ್ರೂ ಪ್ರಯಾಣವನ್ನು ಆಯೋಜನೆ ಮಾಡ್ಕೊಳ್ಳೋದು ಇದ್ದರೆ, ಪ್ಲ್ಯಾನ್ ಏನಾದರೂ ಇದ್ದರೆ ಸ್ವಲ್ಪ ಮುಂದೂಡೋದು ಒಳ್ಳೆಯದು. ಒಂದು ವೇಳೆ ಹೋಗಲೇಬೇಕಾಗಿ ಬಂದ್ರೂ ಒಂದಷ್ಟು ಸಂಚಾರದಲ್ಲಿ ನಿಮಗೆ ಸಂಕಷ್ಟಗಳು, ವಿಘ್ನಗಳು ಎದುರಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಇರುತ್ತವೆ. ಇನ್ನು ಪತ್ನಿಗೆ ಸ್ವಲ್ಪ ರೋಗಬಾಧೆ ಕಾಣಿಸ್ಕೊಳ್ತಕ್ಕಂತಹ ಸಾಧ್ಯತೆ ಇದೆ. ಆದರೂ ಸಹ ಅದು ಒಂದು ವಾರಾಂತ್ಯದ ವೇಳೆಗೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಹಾಗೆಯೇ ವ್ಯಾಪಾರಿಗಳಿಗೆ ಧನ ಲಾಭ ಇದೆ. ಇನ್ನು ಉದ್ಯೋಗಿಗಳಿಗೂ ಕೂಡ ಯಾರೆಲ್ಲ ಒಂದು ಟೀಮ್ ವರ್ಕ್ ಅಂತ ಮಾಡ್ತಿರ್ತೀರಾ, ಟೀಮ್ ಲೀಡರ್ಗೆ ಬಹಳನೇ ಒಂದು ಪ್ರಶಂಸೆ ಸಿಗುತ್ತೆ, ಆಶಂಸನ ಪತ್ರಗಳು ಸಿಗುತ್ತೆ, ಎಲ್ಲ ಬಗೆಯ ಗೌರವ ಮತ್ತು ವೇತನ ಹೆಚ್ಚಳ ಕೂಡ ಆಗ್ತಕ್ಕಂತಹ ಯೋಗ ಇದೆ. ಏನಾದರೂ ಸಂಕಷ್ಟಗಳು ಇದ್ದಲ್ಲಿ ನೀವು ಶ್ರೀ ಲಲಿತಾ ಪರಮೇಶ್ವರಿಯನ್ನು ಬೇಡಿಕೊಳ್ಳಿ, ಲಲಿತಾ ತ್ರಿಶತಿಯನ್ನು ಪಠನೆ ಮಾಡಿ, ಎಲ್ಲವೂ ಒಳ್ಳೆಯದಾಗತ್ತೆ. ಒಳ್ಳೆಯದೇ ಆಗಲಿ, ಶುಭವಾಗಲಿ ಎಲ್ಲರಿಗೂ ಕೂಡ. ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.